ಹಾಯ್ ಹಲೋ ನಮಸ್ಕಾರ, ShreyaVideshilife ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಕೇವಲ ಐದೇ ನಿಮಿಷದಲ್ಲಿ ಮಾಡ್ಕೊಳ್ಳುವಂಥ ವೆಜಿಟೇಬಲ್ ಬ್ರೆಡ್ ಸ್ಯಾಂಡ್ವಿಚ್ ಮಾಡತ್ತೀನಿ. ನೋಡಿ, ಇಲ್ಲಿ ನಾಲ್ಕು ಬ್ರೆಡ್ ತೊಗೊಂಡಿನಿ. ಹಾಗೆ ಇಲ್ಲಿ ವೆಜಿಟೇಬಲ್ ಕಟ್ ಮಾಡಿ ಇಟ್ಕೊಂಡಿನಿ. ಎಲ್ಲ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದು ವೆಜಿಟೇಬಲ್ ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ. ನೋಡಿ, ತರಕಾರಿ ಇವೆ ಅಂತಿಲ್ಲ, ಎಲ್ಲ ತರಕಾರಿ ಹಾಕೋಬೋದು, ಚೆನ್ನಾಗಿರುತ್ತೆ. ನಾನು ಇಲ್ಲಿ ಕ್ಯಾಪ್ಸಿಕಮ್ ತೊಗೊಂಡಿನಿ, ಕಲರ್ ಎಲ್ಲ ಕಲರಿದ್ದು ಹಾಕಿ ಇವಾಗ ಈರುಳ್ಳಿ ಎಲ್ಲ ಟಮಾಟೊ ಎಲ್ಲ ಹಾಕಿ ಇವಾಗ ಎರಡು ಸ್ಪೂನ್ ಅಟ್ಟ ಮೈನು ಸಾಸ ಹಾಕ್ಕೊಂಡೀನಿ ನಾನು. ಎರಡು ಸ್ಪೂನ್ ಅಟ್ಟ ಮೈನು ಸಾಸ ಹಾಕ್ಕೊಂಡೀನಿ ನಾನು. ಹಾಕಿಬಿಟ್ಟು ಇವಾಗ ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇವನ್ನೆಲ್ಲ ಮಿಕ್ಸ ಮಾಡಾಕತ್ತೀನಿ. ಇನ್ನೂ ಬೇಕಾದ್ರೆ ಚಾಟ್ ಮಸಾಲ ಪುಡಿ ಹತ್ತಿ ಹಾಕೋಬೋದು, ಅಥವಾ ಹಸಿಮೆಣಸಿನ್ಕಾಯಿನೂ ಸಣ್ಣಂಗೆ ಕಟ್ ಮಾಡಿ ಹಾಕೋಬೋದು. ಬೇಗನೆ ಕ್ವಿಕ್ ಬೇಗನೆ ಮಾಡ್ಕೋಬೋದು. ನೋಡಿ, ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿನಿ ನಾನು. ಇವಾಗ ಬ್ರೆಡ್ ತೊಗೊಂಡಿದ್ನಲ್ಲ, ಬ್ರೆಡ್ಡಿಗೆ ಹಾಕ್ಕೊಳಕತ್ತೀನಿ. ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು ಎಲ್ಲ ಬ್ರೆಡ್ಡಿಗೆ ಬೇಕಾದ್ರೆ ಬಟ್ರ್ ಹಚ್ಕೋಬೋದು, ಇಲ್ಲಿಕಂದ್ರೆ ಯಾವ್ದಾರ ಸಾಸು ಹಚ್ಕೋಬೋದು. ನಾನು ಯಾವುದು ಹಚ್ಚಿಲ್ಲ. ಬ್ರೆಡ್ ಒಳಗೆ ಎಲ್ಲ ಕಡೆ ಹಚ್ಕೇಸಿಂದ ಇವಾಗ ಇನ್ನೊಂದು ಬ್ರೆಡ್ ಅದ್ರ ಮ್ಯಾಗ ಇಟ್ಕೊಂಡಿನಿ. ಇವಾಗ ತವಿ ತವಾಗ ಒಂದು ಸ್ವಲ್ಪ ಬಟ್ರ ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಬ್ರೆಡ್ ಇಟ್ಕೊಂಡಿನಿ. ಅದ್ರೊಳಗೆ ಬ್ರೆಡ್ ಇಟ್ಟು ಇನ್ನೊಂದು ಕಡೆಯೂ ಸ್ವಲ್ಪ ಬಟ್ರ್ ಹಚ್ಚಿ ಅದನ್ನು ಹೊಳಸಿ ಹಾಕ್ಕೊಂಡೀನಿ.
ಉರಿ ಕಡಿಮೆ ಇಟ್ಕೊಂಡು ಬ್ರೆಡ್ ರೋಸ್ಟ್ ಮಾಡ್ಕೊಳತ್ತೀನಿ ನಾನು. ಇಲ್ಲಿಕಂದ್ರೆ ಜಾಸ್ತಿ ಉರಿ ಇಟ್ಕೊಂಡು ಅದು ಸೀದು ಹೋಗಿಬಿಡುತ್ತೆ. ಉರಿ ಕಡಿಮೆ ಇಟ್ಕೊಂಡನ ನೋಡಿ, ಇವಾಗ ಎರಡು ಕಡೆ ಎರಡು ಕಡೆ ಬ್ರೆಡ್ ಚೆನ್ನಾಗಿ ರೋಸ್ಟ್ ಆಗೈತಿ. ಇವಾಗ ತೆಗೆದು ಒಂದು ಪ್ಲೇಟ್ ಒಳಗೆ ಇಟ್ಕೊಂಡಿನಿ. ಇವಾಗ ಅದೇ ಥರ ಇನ್ನೊಂದು ಬ್ರೆಡ್ಡನ್ನು ಮಾಡ್ಕೊಂಡಿನಿ ನಾನು, ಒಂದು ಪ್ಲೇಟಿಗೆ ಇಟ್ಕೊಂಡಿನಿ ನೋಡಿ. ನೋಡಿ, ಐದೇ ನಿಮಿಷದೊಳಗೆ ಬ್ರೆಡ್ ವೆಜಿಟೇಬಲ್ ಸ್ಯಾಂಡ್ವಿಚ್ ಮಾಡ್ಕೋಬೋದು. ಮಕ್ಕಳೆಲ್ಲ ಸಾಯಂಕಾಲ ತಿನ್ನೋಕೆ ಏನರ ಬೇಡ್ದಿರ್ತಾರೋ ಈ ಥರ ಮಾಡಿಕೊಡ್ಬೋದು ಐದೇ ನಿಮಿಷದೊಳಗೆ. ನೋಡಿ ಎಷ್ಟು ಚೆನ್ನಾಗಿ ಆಗೈತಿ. ಹಾಗೆ ವಿಡಿಯೋ ಇಷ್ಟ ಆದ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.